Hello friends, welcome back to my channel. ಇದು ಫ್ರೈಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಫ್ರೈಡೇ ಆಗಿರೋದು ನಾನು ಸ್ವಲ್ಪ ಬೇಗನೆ ಎದ್ದು ಹೊರಗಡೆ ಎಲ್ಲ ತೊಳೆದು ಹಾಗೆ ಸಿಂಪಲ್ ಆಗಿರುವಂಥ ರಂಗೋಲಿನ ಬಿಡಿಸಿದ್ದೆ. ನಾರ್ಮಲ್ ಟೈಮಲ್ಲೆಲ್ಲ ಬರೀ ರಂಗೋಲಿ ಪ್ಲೇಟ್ಸ್ ಡಿಸೈನ್ಸ್ ಬರ್ತಾವಲ್ಲ, ಆ ಥರದ್ರಲ್ಲಿ ಬರೀ ಹೊಸ್ಲು ಮುಂದೆ ಅಷ್ಟೇ ಬಿಡಿಸ್ತೀವಿ. ಬಟ್ ಫ್ರೈಡೇ ಆಗಿರೋದನ್ನ ಸ್ವಲ್ಪ ದೊಡ್ಡದಾಗಿರುವಂಥ ರಂಗೋಲಿನ ಬಿಡಿಸ್ತೀನಿ. ಹಾಗೆ ನಾನೂ ಸಹ ರೆಡಿಯಾಗಿಬಿಟ್ಟು ಇವತ್ತು ತಿಂಡಿಗಂತ ಬಿಟ್ಟು ಚೌ ಚೌ ಬಾತ್ ಮಾಡ್ತೀನಿ. ಹೇಗೂ ದೇವರ ನೈವೇದ್ಯಕ್ಕೆ ಕೇಸರಿ ಬಾತ್ ಮಾಡೋಣ ಅಂದ್ಕೊಂಡಿದ್ದೆ. ಹಾಗೆ ಇನ್ನು ಹೆಂಗೂ ಉಪ್ಪಿಟ್ಟು ಕಾಂಬಿನೇಷನ್ ಆದರೆ ಸೂಪರಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಿದ್ದೀನಿ. ಹಾಗೆ ಮೊದಲಿಗೆ ದೇವರ ನೈವೇದ್ಯಕ್ಕೆ ಕೇಸರಿ ಬಾತ್ ಮಾಡಿಕ್ಬಿಡೋಣ, ಆಮೇಲೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ಈಗ ಕೇಸರಿ ಬಾತ್ ಮಾಡ್ಕೊಳ್ಳಿಕ್ಕೆ ಚಿಕ್ಕದೊಂದು ಪ್ಯಾನ್ಗೆ ತುಪ್ಪನ ಹಾಕ್ತಿದ್ದೀನಿ. ಇಲ್ಲಿ ಒಂದು ಎರಡು ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡು ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಂಬಿಟ್ಟು ಇದನ್ನು ಫ್ರೈ ಮಾಡಿ ಸೈಡ್ ಇಟ್ಕೊತೀನಿ. ಈಗ ಉಳಿದಂಥ ತುಪ್ಪಕ್ಕೇ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆಯಲ್ಲಿ ಕೇಸರಿ ಬಾತ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಅದನ್ನು ಸಹ ಸ್ವಲ್ಪ ಡಾರ್ಕ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ. ಈ ಕೇಸರಿ ಬಾತ್ ಪ್ರೋಸೆಸ್ನ ಇನ್ನೊಂದು ಥರದಲ್ಲೂ ಮಾಡ್ಬೋದು, ಬಟ್ ನಾನು ಈ ರೀತಿ ಆದರೆ ಬೇಗ ಆಗಿಬಿಡುತ್ತೆ, ಸಿಂಪಲಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ಪ್ರೋಸೆಸ್ಸಲ್ಲೇ ಮಾಡ್ತಿದ್ದೀನಿ. ಹಾಗೆ ಈಗ ರವೆನೂ ಸಹ ಫ್ರೈ ಮಾಡ್ಕೊಂಬಿಟ್ಟು ಇದನ್ನು ಸೈಡ್ ಇಟ್ಕೊಬಿಡೋಣ. ಈಗ ನಾವು ಯಾವ ಬಟ್ಲಲ್ಲಿ ಕೇಸರಿ ಬಾತ್ ಮಾಡ್ತೀವೋ ಅದೇ ರೀತಿ ಇನ್ನೊಂದು ಕಡಾಯಿನ ಇಟ್ಕೊಂಬಿಟ್ಟು ಈಗ ಅದಕ್ಕೆ ನಾವೆಷ್ಟು ರವೆ ತೊಗೊಂಡಿರ್ತೀವೋ ಅದರ ಡಬಲ್ ಕ್ವಾಂಟಿಟಿಯಲ್ಲಿ ನಿಮಗೆ ಯಾರು ಕೇಸರಿ ಬಾತ್ ಸ್ವಲ್ಪ ತೆಳು ಬೇಕು ಅಂತಂದರೆ ಇನ್ನೂ ಸ್ವಲ್ಪ ನೀರನ್ನ ಜಾಸ್ತಿ ಹಾಕೋಬೋದು. ನಾ ಮುಕ್ಕಾಲು ಕಪ್ಪಷ್ಟು ರವೆಗೆ ನಾನಿಲ್ಲಿ ಎರಡೂವರೆ ಕಪ್ಪಷ್ಟು ನೀರನ್ನ ತೊಗೊಂಡಿದ್ದೀನಿ. ಯಾಕಂದರೆ ಕೇಸರಿ ಬಾತು ಸ್ವಲ್ಪ ತೆಳುವಾಗೇ ಇರಬೇಕು, ಯಾಕಂದರೆ ತಣ್ಣಗೆ ಆಗ್ತಾ ಆಗ್ತಾ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ ಕೇಸರಿ ಬಾತ್ನ, ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ನೀರೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲು ಅಥವಾ ತುಪ್ಪ ಯಾವ್ದು ಬೇಕಿದ್ದರೂ ಹಾಕೋಬೋದು. ಈಗ ನಮಗೆ ಯಾವ ಕಲರ್ ಬೇಕು ಅಂದರೆ ಆರೆಂಜ್ ಕಲರ್ ಬೇಕು ಅಂದರೆ ಆರೆಂಜ್ ಕಲರ್, ಇಲ್ಲ ಪೈನಾಪಲ್ ಕಲರ್ ಬೇಕು ಅಂತಂದರೆ ಪೈನಾಪಲ್ ಕಲರ್ ಎಸೆನ್ಸ್ನ ಸೇರಿಸ್ಕೊಂಬಿಟ್ಟು ಈಗ ನೀರೆಲ್ಲ ಚೆನ್ನಾಗಿ ಕುದಿ ಬರಬೇಕು. ಅಂಥ ಟೈಮಲ್ಲಿ ನಾವು ಹುರಿದಿಟ್ಟಂಥ ರವೆ ಐತಲ್ಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಯಾವುದೇ ರೀತಿ ಗಂಟುಗಳಿಂದ ಚೆನ್ನಾಗಿ ಕಲಿಸ್ಕೋಬೇಕು. ಬಟ್ ರವೆ ಹಾಕಿದ ಮೇಲೆ ಕೈ ಆಡಿಸ್ತಾನೆ ಇರಬೇಕು. ಹಾಗೆ ಇಲ್ಲಿ ನಾನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಸಹ ಆ್ಯಡ್ ಮಾಡಿಕೊಂಡು ಇದಕ್ಕೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನು ಸೇರಿಸ್ಕೊಳ್ಳೋಣ. ಏಲಕ್ಕಿ ಪೌಡರ್ ಹಾಕಿದ್ರೆ ಒಳ್ಳೆ ಅರೋಮ ಬರ್ತಿರುತ್ತೆ. ಈಗ ಏಲಕ್ಕಿ ಪೌಡರ್ ಹಾಕಿದ ಮೇಲೆ ಇನ್ನೂ ಸ್ವಲ್ಪ ರವೆ ಕುದಿಬೇಕಾಗಿರುತ್ತೆ. ಹಾಗೆ ರವೆ ಕುದೀತಾ ಕುದೀತಾ ಸ್ವಲ್ಪ ಹದಕ್ಕೂ ಬರ್ತಿರುತ್ತಲ್ಲ, ಅಂಥ ಟೈಮಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ. ಹಾಗೆ ಕೇಸರಿ ಬಾತು ನಾನು ಹೇಳಿದ್ನಲ್ಲ, ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ ಅಂತ. ನೀವು ನೋಡ್ತಿರ್ಬೋದು ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ, ಸ್ವಲ್ಪ ತೆಳುವಾಗಿಯೇ ಐತೆ. ಈಗ ಕೊನೆಗೆ ಇದಕ್ಕೆ ನಾವು ಫ್ರೈ ಮಟನ್ ದ್ರಾಕ್ಷಿ ಗೋಡಂಬಿ ಐತಲ್ಲ ಅದನ್ನು ಸೇರಿಸ್ಕೊಂಡ್ಬಿಟ್ಟು ಕಳಿಸ್ಕೊಂಡು ಸರಿ ಇಟ್ಕೊಂಡ್ಬಿಟ್ರೆ ಕೇಸರಿ ಬಾತು ಸಹ ರೆಡಿಯಾಗುತ್ತೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಪೈನಾಪಲ್ ಎಸೆನ್ಸ್ ಹಾಕಿರೋದ್ರಿಂದ ಸೇಮ್ ಪೈನಾಪಲ್ ಫ್ಲೇವರೇ ಬರ್ತಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಏನಾದ್ರು ಇನ್ನೂ ತುಪ್ಪ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ತುಪ್ಪ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ, ಯಾಕಂದರೆ ನಮಗೆ ಕೋಲ್ಡ್ ಆಗಿರೋ ಸಿಚುವೇಶನಿಂದ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ ತುಪ್ಪ. ಹಾಗೆ ಇನ್ನು ಉಪ್ಪಿಟ್ಟು ಮಾಡ್ಕೊಳ್ಳೋಕ್ಕೂ ನಾನಿಲ್ಲಿ ಹಾಗೆ ಬೀನ್ಸು, ಒಂದು ಕ್ಯಾರೆಟು, ಇದರ ಜೊತೆಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಜೊತೆಗೇ ಟೊಮೊಟೊ ಎಲ್ಲ ಅದ್ರ ಒಳಗಡೆ ಇರುವಂಥ ರಸ ಹಾಗೆ ಸೀಡ್ಸ್ ಎಲ್ಲ ತೆಗೆದುಬಿಟ್ಟು ಬರೀ ಸ್ಕಿನ್ ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಇದರ ಜೊತೆಗೇ ಒಂದು ಸ್ವಲ್ಪ ಕಾಯಿ ತುರಿನೂ ಹಾಕ್ತಿದ್ದೀನಿ. ನಾನು ಈ ಥರ ತರಕಾರಿ ಉಪ್ಪಿಟ್ಟು ಮಾಡಿದಾಗ ಅದು ಕಾಯಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಬಾಂಬೆ ರವೆ ಒಂದು ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಬಾಂಬೆ ರವೆ ಸ್ವಲ್ಪ ದಪ್ಪ ಬರುತ್ತೆ, ಅದರಿಂದ ತುಂಬಾ ಚೆನ್ನಾಗಿರುತ್ತೆ ತರಕಾರಿ ಉಪ್ಪಿಟ್ಟಿಗೆ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು.
ಈಗ ಮೊದಲಿಗೆ ರವೆನ ಹುರ್ಕೊಳ್ಳಿಕ್ಕೆ ಒಂದು ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡ್ಬಿಟ್ಟು ರವೆನ ಡ್ರೈ ರೋಸ್ಟು ಮಾಡ್ಕೊಬಿಡೋಣ. ಬಟ್ ನಮ್ಮನೆಗೆ ಉಪ್ಪಿಟ್ಟು ಮಾಡಿದಾಗೆಲ್ಲ ಬರೀ ತರಕಾರಿ ಹಾಕ್ಬಿಟ್ಟೆ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಪ್ಲೈನಾಗಿ ಮಾಡೋದಕ್ಕಿಂತ ಈ ಥರ ತರಕಾರಿ ಹಾಕಿಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ರೀತಿ ತರಕಾರಿನೇ ಹಾಕ್ಬಿಟ್ಟು ಮಾಡ್ತೀವಿ. ಇನ್ನು ಕ್ಯಾಪ್ಸಿಕಮ್ ಏನಾರು ಇತ್ತು ಅಂತಂದರೆ ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ. ಈಗ ರವೆನೂ ಸಹ ಡ್ರೈ ರೋಸ್ಟ್ ಆಗಿದೆ, ಇದನ್ನು ಎಲ್ಲ ಸೈಡ್ ಇಟ್ಕೊಬಿಡೋಣ. ಈಗ ಉಪ್ಪಿಟ್ಟು ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಒಂದು ಹತ್ತು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊತಿದ್ದೀನಿ. ಉಪ್ಪಿಟ್ಟಿಗೆ ಆಯಿಲ್ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಆಯಿಲ್ ಸ್ವಲ್ಪ ಜಾಸ್ತಿ ಇದ್ದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಹಾಗೆ ಕಡಲೆಬೇಳೆ ಒಂದು ಎರಡು ಸ್ಪೂನಷ್ಟು, ಒಂದು ಸ್ಪೂನಷ್ಟು ಇದಕ್ಕೆ ಉದ್ದಿನಬೇಳೆ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ನನಗೆ ಈ ಥರ ಉಪ್ಪಿಟ್ಟಲ್ಲಿ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಜಾಸ್ತಿನೇ ಇದ್ದರೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರ್ತವೆ. ಬಟ್ ಅದು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಡಾರ್ಕ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು, ಯಾಕಂದರೆ ತಿನ್ಬೇಕಾದ್ರೆ ಸ್ವಲ್ಪ ಕ್ರಿಸ್ಪಿಯಾಗೂ ಸಿಗ್ತಾವಲ್ಲ. ಹಾಗೆ ಇದ್ರ ಜೊತೆಗೇ ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಕರಿಬೇವು ಕರಿಬೇವನ್ನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಗೆ ಕ್ಯಾರೆಟು, ಇದ್ರ ಜೊತೆಗೇ ಬೀನ್ಸನ್ನ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಇನ್ನೇನಾದ್ರು ಹಸಿ ಬಟಾಣಿ ಇತ್ತು ಅಂದರೆ ಅದನ್ನು ಹಾಕ್ಕೋಬೋದು. ಹಸಿ ಬಟಾಣಿ ಇರಲಿಲ್ಲ ಅದಕ್ಕಂತ ಹೇಳ್ಬಿಟ್ಟು ನಾನು ಇಲ್ಲಿ ಹಸಿ ಬಟಾಣಿ ಹಾಕಿಲ್ಲ. ಬಟ್ ಹಸಿ ಬಟಾಣಿ ಉಪ್ಪಿಟ್ಟಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ತರಕಾರಿ ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಆಯಿಲಲ್ಲೇ ಒಂದು ಫಿಫ್ಟಿ ಪರ್ಸೆಂಟಷ್ಟು ಫ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತರಕಾರಿನ ಆಯಿಲಲ್ಲೇ ಫ್ರೈ ಮಾಡೋದ್ರಿಂದ ಬೇಗನೂ ಕುಕ್ ಆಗಿಬಿಡುತ್ತೆ, ಯಾಕಂದರೆ ಆಯಿಲಲ್ಲೇ ಸ್ವಲ್ಪ ಸಾಫ್ಟ್ ಆಗಿರುತ್ತಲ್ಲ, ಇನ್ನು ಜಾಸ್ತಿ ಬೇಯೋಕ್ಕೆ ಟೈಮು ತಗೊಳ್ಳೋದಿಲ್ಲ. ಈಗ ತರಕಾರಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಟೊಮೊಟೊನ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕಬೇಕಾದ್ರೆ ಕೊನೆಗೆ ಹಾಕ್ಕೊಳ್ಳಿ ಟೊಮೊಟೊ, ಇಲ್ಲಾಂದರೆ ರವೆ ಹಾಕೋ ಟೈಮಲ್ಲೂ ಹಾಕ್ಕೋಬೋದು ಟೊಮೊಟೊ, ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಸಾಫ್ಟ್ ಆಗೋದಕ್ಕಿಂತ ಹಾಗೆ ಇದ್ರೇ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಎಷ್ಟು ರವೆ ತೊಗೊಂಡಿರ್ತೀವೋ ಅದರ ಡಬಲ್ ಕ್ವಾಂಟಿಟಿಯಲ್ಲಿ ನೀರನ್ನ ತೊಗೋಬೇಕು. ನಾನಿಲ್ಲಿ ಮುಕ್ಕಾಲು ಕಪ್ಪಿಗೆ ಮೂರು ಕಪ್ಪಷ್ಟು ನೀರನ್ನ ಸೇರಿಸ್ತಿದ್ದೀನಿ. ಏಕೆ ಅಂದರೆ ಅದು ರವೆ ಸ್ವಲ್ಪ ದಪ್ಪ ಇರೋದ್ರಿಂದ ಬೇಯೋಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಿಡಿಯುತ್ತೆ, ಅದಕ್ಕೆ ಬಿಟ್ಟು ಮೂರು ಕಪ್ಪಷ್ಟು ನೀರನ್ನ ತಗೊತಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ. ಯಾಕಂದರೆ ತರಕಾರಿ ಇನ್ನೂ ಸ್ವಲ್ಪ ಬೇಯಬೇಕಾಗುತ್ತೆ ಅಲ್ವಾ. ಒಂದು ಐದು ನಿಮಿಷ ಕುದಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ರೋಸ್ಟ್ ಮಾಡಿದಂಥ ರವೆ ಐತಲ್ಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರವೆ ಹಾಕಿದ ಮೇಲೆ ಸ್ವಲ್ಪ ಗಟ್ಟಿ ಆಗ್ತಿರುತ್ತಲ್ಲ, ಯಾವುದೇ ರೀತಿ ಗಂಟುಗಳ್ದೆ ಚೆನ್ನಾಗಿ ಕಳಿಸ್ಕೊಳ್ಳೋಣ. ನಮಗೆ ಉಪ್ಪಿಟ್ಟು ಉದುರುದ್ರಾಗಿದೆ ತಿನ್ನೋಕೆ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ತೆಳುವಾಗಿದ್ರೇ ತಿನ್ನೋಕ್ಕೆ ತುಂಬ ಸಾಫ್ಟಾಗಿರುತ್ತೆ. ಹಾಗೆ ಕೇಸರಿ ಭಾತು ಸಾಫ್ಟಾಗಿರುತ್ತಲ್ಲ, ಉಪ್ಪಿಟ್ಟು ಸ್ವಲ್ಪ ಸಾಫ್ಟಾಗಿರಬೇಕು, ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ರವೆ ಎಲ್ಲ ಕುದಿ ಬಂದಿದ್ದಾದಮೇಲೆ ಇದಕ್ಕೆ ಕೊನೆಗೆ ಕಾಯಿ ತುರಿ ಹಾಗೆ ಕೊತ್ತಂಬರಿ ಹಾಕ್ಕೊಂಬಿಟ್ಟು ಕಳಿಸ್ಕೊಂಬಿಟ್ರೆ ಸ್ಟವ್ ಆಫ್ ಮಾಡ್ಕೊಬಿಡೋಣ. ಇವಾಗಂತೂ ಉಪ್ಪಿಟ್ಟು ರೆಡಿಯಾಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಪಿಕ್ಕಲು ಹಾಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ಉಪ್ಪಿಟ್ಟು ಜೊತೆಗೆ ಮೊಸರು ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಇನ್ನೇನಾದ್ರು ಒಂದೊಂದು ಟೈಮಲ್ಲಿ ಚಟ್ನಿ ಪುಡಿ ಹಾಕ್ಕೊಂಡು ತಿಂತೀವಿ, ತುಂಬಾ ಚಟ್ನಿ ಪುಡಿ ಮತ್ತು ಉಪ್ಪಿಟ್ಟು ಕಾಂಬಿನೇಷನು ಸೂಪರಾಗಿರುತ್ತೆ. ಬಟ್ ಉಪ್ಪಿಟ್ಟು ಬಿಸಿ ಬಿಸಿ ತಿಂದ್ರೇ ಚೆಂದ, ತಣ್ಣಗಾದ್ಮೇಲೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಈಗ ಉಪ್ಪಿಟ್ಟು ಸಹ ರೆಡಿ ಆಯಿತು, ಇದನ್ನು ಸರಿ ಇಟ್ಕೊಬಿಡ್ತೀನಿ. ಹಾಗೆ ಇನ್ನು ದೇವ್ರ ಸಾಮಾನು ಎಲ್ಲ ನೆನ್ನೆನೇ ಎಲ್ಲ ತೊಳೆದ್ಬಿಟ್ಟಿದ್ದೆ. ಈಗ ಅದನ್ನು ಸಹ ಇಟ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ನಾನು ಪೂಜೆ ಸಹ ಮುಗಿಸ್ಕೊಂಡೆ. ಹಾಗೆ ಇವಾಗ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ತುಪ್ಪ ದೀಪ ಹಾ ಹೇಗೆ ಮಾಡೋದು ಅಂತ ಹಾಕಿದ್ನಲ್ಲ, ಅದೇ ತುಪ್ಪ ದೀಪನೇ ಈಗ ಆಷಾಢ ಶುಕ್ರವಾರ ಆಗಿರೋದನ್ನ ಅದನ್ನೇ ಹಚ್ಚುತ್ತಿದ್ದೀನಿ. ಹಾಗೆ ಕೇಸರಿ ಬಾತ್ ಮಾಡಿಟ್ಟಂಥ ದೇವರ ನೈವೇದ್ಯಕ್ಕೆ ಅದನ್ನು ಸಹ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಇವತ್ತಂತೂ ಪೂಜೆ ತುಂಬಾ ಚೆನ್ನಾಗಾಯಿತು. ಹಾಗೆ ಮನೆಯೆಲ್ಲ ಧೂಪ ಹಾಕಿಬಿಟ್ಟು ಹಾಗೆ ತುಪ್ಪ ದೀಪ ಹಚ್ಚಿರ್ತೀವಲ್ಲ, ಅದಂತೂ ನಾವು ಕ ಆ ತುಪ್ಪ ದೀಪ ಮಾಡಬೇಕಾದ್ರೆ ಕರ್ಪೂರ ಹಾಕಿರ್ತೀವಲ್ಲ, ಎಷ್ಟು ಆರಾಮ ಬರ್ತಿದೆ, ತುಂಬಾ ಚೆನ್ನಾಗೈತೆ ಆರಾಮ ಬರ್ತಿದ್ರೆ. ನಿಜ ಆ ಸ್ಮೆಲ್ಲಿಗೆ ಒಂಥರ ಒಳ್ಳೆ ಪಾಸಿಟಿವ್ನೆಸ್ ಬರ್ತಿದೆ ಅನ್ನೋ ಥರ ಇರುತ್ತೆ, ಅಷ್ಟು ಅಷ್ಟು ಚೆನ್ನಾಗಿದೆ ಆರೋಮ. ಹಾಗೆ ನೀವೇನಾದ್ರು ತು ದೀಪ ಹಾಕ್ತಿರಲ್ಲ ಮನೆಗೆ, ಅಂಥ ಟೈಮಲ್ಲಿ ಆ ಧೂಪಕ್ಕೇ ಒಂದು ಪಲಾವ್ ಎಲೆ ಹಾಗೆ ಅದ್ರ ಜೊತೆಗೇ ಎರಡು ಲವಂಗ ಹಾಕಿಬಿಟ್ಟು ಮನೇನ ಧೂಪ ಹಾಕಿ ನಿಮ್ಮ ಮನೆಗೆ ಇದು ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿಬಿಟ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ, ತುಂಬಾ ಪಾಸಿಟಿವ್ ವೈಬ್ಸ್ ಇರ್ತವೆ. ಹಾಗೆ ನಾನು ಸಹ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಮೀಶೋದಲ್ಲಿ ಒಂದು ಗ್ಲಾಸ್ ಬೌಲ್ ಆರ್ಡ್ರ್ ಮಾಡಿದ್ದೆ. ಅದಂತೂ ನನಗೆ ತುಂಬ ದಿನದ ಆಸೆ ಇತ್ತು ಈ ಥರ ಗ್ಲಾಸ್ ಬೌಲ್ ತಗೋಬೇಕು. ಬಟ್ ಯಾವಾಗ ನೋಡಿದ್ರು ನನಗೆ ಅದರ ರಿವ್ಯೂಸ್ ಎಲ್ಲ ಚೆನ್ನಾಗಿರಲಿಲ್ಲ, ತರಿಸ್ಕೊಂಡ್ರೆ ಹೆಂಗಿರ್ತದೋ ಏನೋ, ಅದು ಕ್ವಾಲಿಟಿ ಚೆನ್ನಾಗಿರುತ್ತೋ ಇರಲ್ವೋ ಅಂತ ಹೇಳ್ಬಿಟ್ಟು ಒಂದು ಆ ಥರ ಒಪಿನಿಯನ್ನೇ ಇದ್ದೆ. ಬಟ್ ತರಿಸ್ಕೊಳ್ಳಿಕ್ಕಾಗಿಲ್ಲ. ಆದರೂ ಹೆಂಗನ ಆಗಿಬಿಡಲಿ, ಆರ್ಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಬಟ್ ಅದನ್ನು ಸಹ ಇವಾಗ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ನನಗೂ ಅನಿಸು ಯಾವಾಗೋ ತರಿಸ್ಬೇಕಾಗಿತ್ತಲ್ಲ ಈ ಥರ ಬ್ಲೌಸು, ತುಂಬಾ ಚೆನ್ನಾಗಿದ್ದಾವೆ. ಕ್ವಾಲಿಟಿ ವೈಸ್ ಅಂತೂ ಸೂಪರಾಗೈತೆ. ಎಷ್ಟು ತಿಕ್ನೆಸ್ ಇದೆ ಅಂದರೆ, ಈ ಲಾಸ್ಟದು ಒಂದು ಬೌಲ್ ಐತಲ್ಲ ಚಿಕ್ಕದು, ಇದು ಟೂ ಫಿಫ್ಟಿ ಎಮ್ ಎಲ್ದು, ಇದಂತೂ ಸಖತ್ತಾಗಿದೆ ಕ್ವಾಲಿಟಿ ಅಂತೂ. ಬಟ್ ದೊಡ್ಡದು ಸ್ವಲ್ಪ ಕ್ವಾಲಿಟಿ ಕಮ್ಮಿನೇ ಐತೆ. ಇನ್ನು ಈ ಸೆಕೆಂಡ್ ಆ್ಯಂಡ್ ಥರ್ಡ್ ಬೌಲ್ ಅಂತೂ ಸೂಪರಾಗೈತೆ, ಕ್ವಾಲಿಟಿ ಅಂತೂ ನಿಜ ಹಂಡ್ರೆಡ್ ಪರ್ಸೆಂಟು ಚೆನ್ನಾಗಿದೆ, ಅಷ್ಟು ಸಖತ್ತಾಗಿದೆ ಕ್ವಾಲಿಟಿ ಅಂತೂ. ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಹೊರಗಡೆ ತರಿಸ್ಕೊಂಡಿದ್ದಕ್ಕೆ. ಬಟ್ ಇಷ್ಟು ದಿನದ ಅದರಿಂದನೇ ಭಯ ಬಿದ್ದು ನಾನು ತರಿಸ್ಕೊತಿಲ್ಲ, ಹೆಂಗಿರ್ತವೆ ಏನಾದ್ರು ಬ್ರೇಕ್ ಏನಾದ್ರು ಆಗಿಬಿಡ್ತಾವೇನೋ ಬರ್ಬೇಕಾರೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ಕ್ವಾಲಿಟಿ ವೈಸ್ ಸೂಪರಾಗೈತೆ. ಹಾಗೆ ಈಗ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಹೆಸರು ಕಾಳು ಹಾಗೆ ಕಡಲೆಕಾಳು ಮೊಳಕೆ ಕಟ್ಟಿದ್ದೆ. ಅದರ ಜೊತೆಗೇ ಒಂದು ಆಲೂಗಡ್ಡೆನೂ ಕಟ್ ಮಾಡಿಬಿಟ್ಟು ಅದನ್ನೇ ಹುಳಿ ಸಾರು ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈಗ ಹುಳಿ ಸಾರಿಗೂ ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ಈ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ ಹಾಗೆ ಬೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಒಂದು ಟೊಮೊಟೊ, ಈರುಳ್ಳಿ, ಕೊತ್ತಂಬರಿನ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಬಿಟ್ಕೊಳ್ಳೋಣ. ಆಮೇಲೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿ ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಮಸಾಲೆ ರುಬ್ಬಿಟ್ಕೊಳ್ಳೋಣ. ಇದರ ಜೊತೆಗೆ ಹುಣಸೆಹಣ್ಣು ಸಹ ಹಾಕ್ಕೋಬೇಕು. ಇಲ್ಲ ನಿಮಗೇನಾದ್ರು ಮಿಕ್ಸಿ ಜಾರ್ಗೆ ಹುಣಸೆಹಣ್ಣು ಹಾಕಲ್ಲ ಅಂತಂದರೆ ಇಲ್ಲ ಕೊನೆಗೆ ಹುಣಸೆ ರಸ ಹಾಕಿರೂ ಸರಾಗುತ್ತೆ. ಈಗ ಮಸಾಲೆ ಸಹ ರುಬ್ಬಿಟ್ಕೊಂಡಿದ್ದೀವಿ. ಈಗ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಟೊಮೊಟೊ ಕಟ್ ಮಾಡಿ ಇಟ್ಕೊಳ್ಳೋಣ. ಇದಂತೂ ಈ ಹುಳಿ ಸಾರು ತುಂಬಾ ಚೆನ್ನಾಗಿರುತ್ತೆ. ಆದರೆ ಬಟ್ ವೆದರ್ ಕಾಂಬಿನೇಷನ್ಗಂತೂ ಇವಾಗ ಮಳೆ ಸೀಸನ್ ಆಗಿರೋದ್ರಿಂದ ಈ ವೆದರ್ಗೆ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ ಆದರೆ ಸೂಪರಾಗಿರುತ್ತೆ. ಈಗ ಸಾರು ಸಹ ಮಾಡ್ಕೊಬಿಡೋಣ. ಒಂದು ಕುಕ್ಕರ್ ಇಟ್ಕೊಂಡು ಈಗ ಮೂರಿಂದ ನಾಲ್ಕು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ಳೋಣ. ಇದಕ್ಕೆ ಸಾಸಿವೆ ಹಾಗೆ ಇದರ ಜೊತೆಗೇ ಈರುಳ್ಳಿ, ಕರಿಬೇವನ್ನ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಟೊಮೊಟೊ ಹಾಗೆ ನಾವು ಕಡಲೆಕಾಳೆಲ್ಲ ಇರುತ್ತಲ್ಲ ಮೊಳಕೆ ಕಟ್ಟಿದ್ದು ಅದನ್ನು ಸೇರಿಸ್ಕೊಂಡು ಇದೇ ಜೊತೆಗೆ ಏನಾದ್ರು ನಿಮ್ಮ ಮನೆಗೆ ಯಾರು ಬದನೆಕಾಯಿ ಇತ್ತು ಅಂದರೆ ಬದನೆಕಾಯಿ ಹಾಕ್ಕೊಳ್ಳಿ. ಬಟ್ ಈ ಹುಳಿ ಸಾರಿಗೆ ಬದನೆಕಾಯಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಮನೆಗೆ ಇರಲಿಲ್ಲ, ನಾನು ಅದಕ್ಕೆ ಅಂತಲೇ ಹಾಕಿಲ್ಲ. ಬಟ್ ಆಲೂಗಡ್ಡೆ ಬದನೆಕಾಯಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಈಗ ಆ ಕಾಳೆಲ್ಲ ಹಾಕ್ಕೊಂಬಿಟ್ಟು ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾವು ರುಬ್ಬಿಟ್ಟಂಥ ಮಸಾಲೆ ಸೇರಿಸ್ಕೊಂಡು ನಮಗೆ ನೀರು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈಗ ಒಂದು ಸಲ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದೆಯಾ ಅಂತ ಚೆಕ್ ಮಾಡಿ, ಏನಾದ್ರು ಉಪ್ಪು ಖಾರ ಕಮ್ಮಿ ಇತ್ತು ಅಂದರೆ ಈ ಸ್ಟೇಜಲ್ಲಿ ಆ್ಯಡ್ ಮಾಡಿಬಿಟ್ಟು ಮುಚ್ಚಳ ಹಾಕಿ ಒಂದು ಮೂರು ವಿಸಿಲ್ ಹಾಕಿಸ್ಕೊಂಡು ಆಮೇಲೆ ಕುಕ್ಕರ್ ತಣ್ಣಗಾದಮೇಲೆ ಮತ್ತೆ ಮುಚ್ಚಳ ಓಪನ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಸ್ಟವ್ ಮೇಲೆ ಇಟ್ಕೊಂಡು ಮತ್ತೆ ಕುದಿಸ್ಕೋಬೇಕು. ಹಾಗೆ ಇನ್ನೊಂದು ಕಡೆ ನಾನು ಮುದ್ದೆಗೂ ಸಹ ಇಟ್ಟಿದ್ದೆ. ಈಗ ಮುದ್ದೆ ಜೊತೆ ಬಿಸಿ ಬಿಸಿ ಸಾರಂತೂ ರೆಡಿ ಆಯಿತು, ತುಂಬಾ ಚೆನ್ನಾಗಿತ್ತು. ಬಟ್ ಈ ಮುದ್ದೆ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆಯಾ? ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. Thank you for.